ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ ಹೊಸದೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ನಾನು ನಿಮ್ಮ ಸಂಹಿತಾ ಉಪಾಧ್ಯಾಯ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣದ ಬಗ್ಗೆ ನಿನ್ನೆಯ ವಿಡಿಯೋನಲ್ಲಿ ಇವತ್ತು ಮತ್ತು ನಾಳೆಯೊಳಗೆ ಯಾವ ಯಾವ ಜಿಲ್ಲೆಗಳಿಗೆ ಜಮೆಯಾಗುತ್ತದೆ ಎಂಬುದನ್ನು ಹೇಳಿದ್ದೇನೆ ಯಾರೆಲ್ಲ ನಿನ್ನೆಯ ವಿಡಿಯೋ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ ಅನ್ನಭಾಗ್ಯ ಯೋಜನೆಯ ಅಕ್ಕಿಯ ಹಣ ಡಿಸೆಂಬರ್ ಜನವರಿ ಮತ್ತು ಫೆಬ್ರವರಿ ಈ ಯಾವ ತಿಂಗಳಿದು ಬಂದಿಲ್ಲ ಬಟ್ ಈಗ ಸರ್ಕಾರದಿಂದ ಬಂದಂತಹ ಮಾಹಿತಿಗಳ ಪ್ರಕಾರ ಈ ತಿಂಗಳ ಹತ್ತನೆಯ ತಾರೀಖಿನೊಳಗೆ ಫೆಬ್ರವರಿ ಹೊರತುಪಡಿಸಿ ಉಳಿದ ಜನವರಿ ಮತ್ತು ಡಿಸೆಂಬರ್ ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿಯ ಹಣವು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆಯಾಗಲಿದೆ ಜೊತೆಗೆ ಎಂದಿನಂತೆ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ನೀವು ಕೇಳಿದ ಕೆಲವೊಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನವನ್ನು ಈ ಒಂದು ವಿಡಿಯೋನಲ್ಲಿ ಮಾಡುತ್ತೇನೆ ವೀಕ್ಷಕರೇ ಈ ಹಿಂದೆಯೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ ಬಟ್ ಖಂಡಿತವಾಗಿಯೂ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಎಲ್ಲರಲ್ಲೂ ಸಹ ಗೊಂದಲಗಳಿವೆ ಆದುದರಿಂದ ಈ ವಿಡಿಯೋನಲ್ಲಿ ಇನ್ನಷ್ಟು ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನ ಮಾನ್ಯ ವೀಕ್ಷಕರೇ ನೀವು ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಮೊದಲನೇ ಪ್ರಶ್ನೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆಯಾಗುವ ಅಕೌಂಟ್ನಲ್ಲಿ ಡೆಪಾಸಿಟ್ ಇಡಬಹುದಾ ಅಥವಾ ಡೆಪಾಸಿಟ್ ಇಟ್ಟರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ವಾ ಅಂತ ಈ ಪ್ರಶ್ನೆಗೆ ಉತ್ತರವನ್ನು ನನ್ನ ಹಿಂದಿನ ವಿಡಿಯೋನಲ್ಲಿ ನಾನು ಹೇಳಿದ್ದೇನೆ ಬಟ್ ಇಲ್ಲಿ ಇನ್ನೊಮ್ಮೆ ಹೇಳ್ತೀನಿ ವೀಕ್ಷಕರೇ ಖಂಡಿತವಾಗಿಯೂ ಇಲ್ಲ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣವಿದ್ರೆ ಯಾವುದೇ ತೊಂದರೆ ಇಲ್ಲ ಕಾರಣ ಸರ್ಕಾರದ ಕಡೆಯಿಂದ ಇದಕ್ಕೆ ಯಾವುದೇ ರೀತಿಯಲ್ಲಿ ನಿರ್ಬಂಧ ಇಲ್ಲ ಬಟ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ರಿಜೆಕ್ಟೆಡ್ ಲಿಸ್ಟ್ನಲ್ಲಿನ ಕೆಲವೊಂದು ಮನೆಯೊಡತಿರ ಆದಾಯವು ಬಹಳ ಹೆಚ್ಚಿದ್ದು ಭವಿಷ್ಯ ಅದುವೇ ರಿಜೆಕ್ಟೆಡ್ ಲಿಸ್ಟ್ನಲ್ಲಿ ಬರಲು ಕಾರಣವಾಗಿರಬಹುದು ಎಂಬ ಸಂಶಯ ಎಲ್ಲರಲ್ಲೂ ಇದೆ ಆದ್ದರಿಂದ ನಾನು ನಿಮಗೆ ನೀಡುವ ಸಲಹೆ ನಿಮ್ಮ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಖಾತೆಯಲ್ಲಿ ಐವತ್ತು ಸಾವಿರ ಅಥವಾ ಒಂದು ಲಕ್ಷ ಮೇಲ್ಪಟ್ಟು ಡೆಪಾಸಿಟ್ ಇಡಬೇಡಿ ಎರಡನೆಯ ಪ್ರಶ್ನೆ ಗೃಹಲಕ್ಷ್ಮಿ ಯೋಜನೆಯ ಖಾತೆಯನ್ನು ಚೇಂಜ್ ಅಂತ ಖಂಡಿತವಾಗಿ ಮಾಡಬಹುದು ಪುನಃ ಅರ್ಜಿ ಸಲ್ಲಿಸುವ ಸಲುವಾಗಿ ಬ್ಯಾಂಕ್ ಖಾತೆಯನ್ನು ಬದಲಿಸಬಹುದು ಬಟ್ ಅಪ್ಡೇಟ್ ಮಾಡುವ ಬ್ಯಾಂಕ್ ಖಾತೆಯು ಮನೆಯ ಮನೆಯೊಡತಿಯದಾಗಿರಬೇಕು ಮೂರನೆಯ ಪ್ರಶ್ನೆ ಏಳನೇ ಕಂತಿನ ಹಣ ಯಾವಾಗ ಬರುತ್ತೆ ಇದಕ್ಕೆ ಉತ್ತರ ವಿಡಿಯೋ ಆರಂಭದಲ್ಲೇ ಹೇಳಿದ್ದೇನೆ ನಾಲ್ಕನೇ ಪ್ರಶ್ನೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಮತ್ತು ಐದನೇ ಕಂತಿನ ಹಣ ಇನ್ನೂ ಸಹ ಬರಲಿಲ್ಲ ಅಂತ ಇದಕ್ಕೆ ಇರುವ ಉತ್ತರ ನಾನು ಈ ಮೊದಲೇ ಹೇಳಿರುವೆ ನನ್ನ ಹಿಂದಿನ ವಿಡಿಯೋನಲ್ಲಿ ಆದರೂ ಸಹ ಪುನಃ ಹೇಳ್ತೀನಿ ಯಾರಿಗೆಲ್ಲ ನಾಲ್ಕು ಅಥವಾ ಐದನೇ ಕಂತಿನ ಹಣ ಇನ್ನೂ ಸಹ ಬರಲಿಲ್ಲವೋ ನೀವು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಎನ್ಪಿಸಿಐ ಸೀಡಿಂಗ್ ಮಾಡಿಸಿಕೊಳ್ಳಿ ಇದಕ್ಕೆ ನೀವು ನಿಮ್ಮ ನಿಮ್ಮ ಬ್ಯಾಂಕ್ಗೆ ಹೋಗಿ ಅಲ್ಲಿರುವ ಅಧಿಕಾರಿಗಳಿಗೆ ಹೇಳಿದರೆ ಸಾಕು ಅವರು ಮಾಡಿಕೊಡುವರು ಜೊತೆಗೆ ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಸಹ ತೆಗೆದುಕೊಂಡು ಹೋಗಿ ಐದನೇ ಪ್ರಶ್ನೆ ನನಗೆ ನಾಲ್ಕು ಮತ್ತು ಐದನೇ ಕಂತಿನ ಹಣ ಬರಲಿಲ್ಲ ನಂತರ ಎರಡನೇ ಬಾರಿಗೆ ಅರ್ಜಿ ಸಲ್ಲಿಸಿದ್ದೇನೆ ಆದರೆ ಇನ್ನು ಸಹ ಆರನೇ ಕಂತಿನ ಹಣ ಬರಲಿಲ್ಲ ಮೂರನೇ ಬಾರಿಗೆ ಅರ್ಜಿ ಸಲ್ಲಿಸಬೇಕಂತ ಇದಕ್ಕೆ ಉತ್ತರ ವೀಕ್ಷಕರೇ ಇನ್ನೂ ಸಹ ಆರನೇ ಕಂತಿನ ಹಣ ಜಮೆಯಾಗುತ್ತಿದ್ದು ನೀವು ಆರನೇ ಕಂತಿನ ಮುಂಚೆ ಎರಡನೇ ಬಾರಿಗೆ ಅರ್ಜಿ ಸಲ್ಲಿಸಿದ್ದಾದರೆ ಖಂಡಿತವಾಗಿಯೂ ಸ್ವಲ್ಪ ಸಮಯ ಕಾದು ನೋಡಿ ಯಾಕಂದ್ರೆ ನಿಮಗೆ ಆರನೇ ಕಂತಿನ ಹಣ ಜಮೆಯಾಗಬಹುದು ತದನಂತರ ಮರು ಅರ್ಜಿಯ ಬಗ್ಗೆ ಚಿಂತಿಸಿ ಆರನೇ ಪ್ರಶ್ನೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವ ಖಾತೆಯನ್ನು ಬ್ಯಾಂಕ್ ಲೋನ್ ಪಡೆಯಲು ಯೂಸ್ ಮಾಡಬಹುದಾ ಅಂತ ವೀಕ್ಷಕರೇ ಖಂಡಿತವಾಗಿಯೂ ಬೇಡ ಕಾರಣ ನಿಮ್ಮ ಬ್ಯಾಂಕ್ ಲೋನ್ ಅನ್ನು ಹೊಂದಿರುವ ಖಾತೆಗೆ ನೀವು ಯಾವುದೇ ಉಳಿತಾಯವನ್ನು ಹಾಕಿದ್ರೆ ಅದು ಬ್ಯಾಂಕ್ ಲೋನ್ ಅಮೌಂಟ್ಗೆ ಕಟ್ ಆಗುತ್ತೆ ಅಂದ್ರೆ ಕಟ್ ಆದ ಅಮೌಂಟ್ ಅದು ಬೇರೆಲ್ಲೂ ಹೋಗಲ್ಲ ಬಟ್ ನಿಮ್ಮ ಲೋನ್ ಕಟ್ಟಿದಾಗೆ ಆಗುತ್ತೆ ಏಳನೇ ಪ್ರಶ್ನೆ ಗೃಹಲಕ್ಷ್ಮಿ ಯೋಜನೆಯ ಬ್ಯಾಂಕ್ ಖಾತೆಯನ್ನು ಗ್ರಾಮೀಣ ಸಂಘ ಸಂಸ್ಥೆಗಳಿಗೆ ಯೂಸ್ ಮಾಡಬಹುದಾ ಅಂತ ವೀಕ್ಷಕರೇ ಖಂಡಿತವಾಗಿಯೂ ಯೂಸ್ ಮಾಡಬಹುದು ಅದರಲ್ಲಿ ಯಾವುದೇ ತೊಂದರೆ ಇಲ್ಲ ಎಂಟನೇ ಪ್ರಶ್ನೆ ಇದನ್ನು ಕೇಳಿರುವುದು ಒಬ್ಬರು ರಿಟೈರ್ಡ್ ಟೀಚರ್ ಅವರು ಸರ್ಕಾರದ ಪೆನ್ಷನ್ ಪಡೆಯುವ ಖಾತೆಯನ್ನು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯುವ ಖಾತೆಯಾಗಿ ಕೊಡಬಹುದಾ ಅಂತ ಖಂಡಿತವಾಗಿಯೂ ಮೇಡಂ ಪೆನ್ಷನ್ ಪಡೆಯುವ ಖಾತೆಯನ್ನು ಗೃಹಲಕ್ಷ್ಮಿ ಯೋಜನೆಗೆ ಕೊಡಬಹುದು ಒಂಬತ್ತನೆಯ ಪ್ರಶ್ನೆ ಇದನ್ನು ಕೇಳಿದ್ದು ಒಬ್ಬರು ಗೃಹಿಣಿ ವೀಕ್ಷಕರೇ ನೀವು ಕೇಳಿದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವಾಗ ಯಾವತ್ತೂ ನಿಮ್ಮ ಹೆಸರನ್ನು ಇಲ್ಲಿ ತೆಗೆಯಲಾರೆ ಕಾರಣ ಅದು ನಿಮ್ಮ ಪ್ರೈವಸಿ ಇನ್ನೂ ಪ್ರಶ್ನೆ ಬಂದು ಹೀಗಿದೆ ಗೃಹಲಕ್ಷ್ಮಿ ಯೋಜನೆಯನ್ನು ನನ್ನ ಅತ್ತೆಯ ಹೆಸರಿನಿಂದ ನನ್ನ ಹೆಸರಿಗೆ ಅಂತ ಖಂಡಿತವಾಗಿಯೂ ಮಾಡಬಹುದು ಆದರೆ ನೀವು ನಿಮ್ಮ ಕುಟುಂಬವೇ ಬೇರೆ ಅನ್ನುವ ಹಾಗೆ ರೇಷನ್ ಕಾರ್ಡ್ ಮಾಡಿಸಿಕೊಳ್ಳಬೇಕು ಹತ್ತನೇ ಪ್ರಶ್ನೆ ಇದು ಒಂದು ಮುಖ್ಯವಾದ ಪ್ರಶ್ನೆ ಇದನ್ನು ಕೇಳಿದ್ದು ಒಬ್ಬ ಗೃಹಿಣಿ ನಾನು ನಾಲ್ಕು ತಿಂಗಳ ಹಿಂದಷ್ಟೇ ಕೇರಳದಿಂದ ಮದುವೆಯಾಗಿ ಇಲ್ಲಿ ಕರ್ನಾಟಕದ ಕೊಡಗಿನಲ್ಲಿ ನನ್ನ ಗಂಡನ ಮನೆಯಲ್ಲಿ ನೆಲೆಸಿದ್ದೇನೆ ಒಂದು ವಾರದ ಹಿಂದಷ್ಟೇ ನನ್ನ ಅತ್ತೆಯು ದೈವಾಧೀನರಾಗಿದ್ದು ಈಗ ಗೃಹಲಕ್ಷ್ಮಿ ಯೋಜನೆಯನ್ನು ನನ್ನ ಹೆಸರಿಗೆ ವರ್ಗಾಯಿಸಬಹುದಾ ಅಂತ ನೋಡಿ ಇಲ್ಲಿ ನಿಮ್ಮ ಅತ್ತೆಯ ಗೃಹಲಕ್ಷ್ಮಿ ಯೋಜನೆಯನ್ನು ನಿಮಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಆದರೆ ಪುನಃ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸಿ ಅದರಲ್ಲಿ ನೀವೇ ಮನೆಯೊಡತಿ ಎಂದಾದರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಬೆನಿಫಿಟ್ ಅನ್ನು ನೀವು ಪಡೆಯಬಹುದು ಇದಲ್ಲದೆ ನೀವು ಕೇರಳದಿಂದ ಇಲ್ಲಿಗೆ ಬಂದಿರುವುದು ತೊಂದರೆಯಾಗುವುದಿಲ್ಲ ಕಾರಣ ನಿಮ್ಮ ಹಸ್ಬೆಂಡ್ ಅವರು ಇಲ್ಲಿಯವರಾಗಿರುವುದರಿಂದ ಇನ್ನುಳಿದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಮುಂದಿನ ವಿಡಿಯೋನಲ್ಲಿ ಹೇಳುವೆ ಇದಿಷ್ಟು ಈ ಒಂದು ವಿಡಿಯೋನಲ್ಲಿ ಮಾನ್ಯ ವೀಕ್ಷಕರೇ ಪ್ರತಿಯೊಂದು ವಿಡಿಯೋ ಹಿಂದೆ ತುಂಬಾ ಶ್ರಮವಿದ್ದು ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳನ್ನು ಸಂಪರ್ಕಿಸಿಯೇ ವಿಡಿಯೋ ಮಾಡುವಂತದ್ದು ಈ ಚಾನೆಲ್ನಲ್ಲಿ ಯಾವುದೇ ರೀತಿಯಲ್ಲಿ ಫೇಕ್ ನ್ಯೂಸ್ ಅಥವಾ ಫೇಕ್ ಇನ್ಫಾರ್ಮೇಷನ್ ಶೇರ್ ಮಾಡುವುದಿಲ್ಲ ವೀಕ್ಷಕರೇ ನೀವೇನು ನನ್ನ ಚಾನೆಲ್ಗೆ ಮೊದಲ ಬಾರಿಗೆ ಬಂದವರಾದರೆ ಅಥವಾ ಇನ್ನು ಸಹ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ಗೆ ಸಪೋರ್ಟ್ ಮಾಡಿ ಧನ್ಯವಾದಗಳು ಜೈ ಕರ್ನಾಟಕ ಮಾತೆ ಕನ್ನಡಾಂಬೆಗೆ ಜಯವಾಗಲಿ